ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹದಿನೈದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವತ್ತು ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಬಿಡುಗಡೆ ಆಗಲಿಲ್ಲ. ಹಾಗಾದರೆ ಯಾವಾಗ ಬಿಡುಗಡೆ ಆಗುತ್ತೆ, ಇದು ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ, ಏನಾದರೂ ಹದಿನೈದು ಹದಿನಾರನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಏನಾದರೂ ಬಿಡುಗಡೆ ಮಾಡ್ತಾರಾ, ಯಾವ ದಿನಾಂಕದಲ್ಲಿ ಮಾಡ್ತಾರೆ, ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಹದಿನೈದನೇ ಕಂತಿನ ಹಣದ ಬಗ್ಗೆ ಅಂತ ಹೇಳಿದೆ. ಹದಿನೈದನೇ ಕಂತಿನ ಹಣ ಹೋದ ತಿಂಗಳಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ವೆಯ್ಟ್ ಮಾಡಿದ್ವಿ ಫಲಾನುಭವಿಗಳು. ಬಟ್ ಹದಿನೈದನೇ ಕಂತಿನ ಹಣ ಹೋದ ತಿಂಗಳಲ್ಲಿ ಬರಿಲ್ಲ ಬರಲಿಲ್ಲ. ಈ ತಿಂಗಳು ಮೊದಲನೇ ವಾರದಲ್ಲಿ ಬರುತ್ತೆ ಅಂತಲೂ ಕೂಡ ಹೇಳಿದರು, ನಾಲ್ಕೈದು ದಿನ ಅಂತ ಹೇಳಿದರು. ಈ ತಿಂಗಳು ಮೊದಲನೇ ವಾರದಲ್ಲೂ ಕೂಡ ಬರಲಿಲ್ಲ. ಇವತ್ತು ಸೋಮವಾರ ಆಗಿರೋದ್ರಿಂದ ಮೇ ಬಿ ಇವತ್ತೇನಾದರೂ ಬಿಡುಗಡೆ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ವಿ. ಯಾಕಂದರೆ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಹೇಳಿದರು ನಾಲ್ಕರಿಂದ ಐದು ದಿನ ಅಂತ ಹೇಳಿದರು. ಹಾಗಾಗಿ ಇವತ್ತು ಬಿಡುಗಡೆ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ, ಬಟ್ ಇವತ್ತು ಕೂಡ ಆಗಲಿಲ್ಲ. ಹಾಗಾದರೆ ಇನ್ಯಾವಾಗ ಬಿಡುಗಡೆ ಆಗುತ್ತೆ? ಇವಾಗ ಹದಿನಾರನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಬೇಕು. ಇನ್ನೂ ಇವರು ಹದಿನೈದನೇ ಕಂತಿನ ಹಣನೂ ಕೂಡ ಕೊಡಲಿಲ್ಲ. ಈ ತಿಂಗಳದ್ದು ಕೂಡ ಸೇರಿಕೊಂಡ್ರೆ ಹದಿನೇಳನೇ ಕಂತಿನ ಹಣನೂ ಕೂಡ ಕೊಡಬೇಕಾಗುತ್ತೆ ಮುಂದಿನ ತಿಂಗಳಷ್ಟರಲ್ಲಿ. ಮುಂದಿನ ತಿಂಗಳು ಇವ್ರೇನಾದರೂ ಕೊಡೋದಾದರೆ ಮೂರು ಕಂತಿನ ಹಣ ಕೊಡಬೇಕು. ಇವರು ಯಾವಾಗ ಕೊಡ್ತಾರೆ, ಸರ್ಕಾರದ ಬಳಿ ಹಣ ಇಲ್ವೇನೋ, ಇನ್ನು ಮುಂದೆ ಕೊಡಲ್ವೇನೋ, ಈ ರೀತಿ ನೆಗ್ಲೆಕ್ಟ್ ಮಾಡಿಕೊಂಡು ಈ ಯೋಜನೆಗಳನ್ನ ಬಂದ್ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು ಈ ರೀತಿಯಾದಂಥ ಸುದ್ದಿಗಳು ಕೂಡ ಹರಿದಾಡ್ತಾ ಇದೆ. ಇಲ್ಲಿ ಮೊನ್ನೆ ಹಾಸನದಲ್ಲಿ ಸಮಾವೇಶದಲ್ಲಿ ಸಿ ಎಂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸರು ಇನ್ನು ಹಲವು ಸಚಿವರು ಸ್ಪಷ್ಟನೆಯನ್ನು ಕೊಟ್ಟರು, ನಮ್ಮ ಸರ್ಕಾರ ಇರೋವರೆಗೂ ಯಾವ ಯೋಜನೆಗಳು ಕೂಡ ಬಂದಾಗಲ್ಲ. ಯಾಕಂದರೆ ಈ ಯೋಜನೆಗಳಿಂದಲೇ ನಮ್ಮ ಸರ್ಕಾರ ಬಂದಿರೋದು ಅಧಿಕಾರಕ್ಕೆ. ಸೊ ಹಾಗಾಗಿ ಯಾವ ಯೋಜನೆಯೂ ಕೂಡ ಬಂದ್ ಮಾಡಲ್ಲ, ಜನಗಳಿಗೆ ತುಂಬಾ ಸಹಾಯವಾಗ್ತಾ ಇದೆ. ಯಾವ ಸರ್ಕಾರ ಬಂದರೂ ಈ ರೀತಿಯಾಗಿ ಜನಗಳಿಗೆ ಹೆಲ್ಪನ್ನ ಮಾಡಿರಲಿಲ್ಲ, ಸಹಾಯ ಮಾಡಿರಲಿಲ್ಲ. ಸೊ ನಮ್ಮ ಸರ್ಕಾರ ಮಾಡಿದೆ, ಯಾರಿಗೂ ಕೂಡ ಭಯ ಬೇಡ. ಈ ಯೋಜನೆಗಳು ನಮ್ಮ ಸರ್ಕಾರ ಇರೋವರೆಗೂ ಖಂಡಿತವಾಗ್ಲೂ ಇರುತ್ತೆ. ಮತ್ತು ಮುಂದಿನ ಸರಿನೂ ಕೂಡ ನಾವೇ ಗೆಲ್ತೀವಿ, ಮುಂದಿನ ಸರಿನೂ ಕೂಡ ಈ ಯೋಜನೆಗಳನ್ನ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರು ಹಾಗೆ D Kumar D K Shivakumar sir ಇನ್ನು ಕೆಲವೊಂದಿಷ್ಟು ಶಾಸಕರು ಹೇಳಿದರು. ಆದಷ್ಟು ಬೇಗ ಅನ್ನಭಾಗ್ಯ ಯೋಜನಾ ಹಣ ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣನ ಬಿಡುಗಡೆ ಮಾಡ್ತೀನಿ ಅಂತಲೂ ಕೂಡ ತಿಳಿಸಿದ್ದಾರೆ. ಹೇಳೋಕ್ಕಾಗಲ್ಲ, ಆಲ್ಮೋಸ್ಟ್ ನಾಳೆ ನಾಡಿದ್ದು ಅಥವಾ ಹದಿನೈದನೇ ತಾರೀಕಷ್ಟಲ್ಲಾದರೂ ಕೂಡ ಆಗ್ಬೋದು, ಅಥವಾ ಒಂದು ಇಪ್ಪತ್ತನೇ ತಾರೀಕಷ್ಟಲ್ಲಾದರೂ ಕೂಡ ಆಗ್ಬೋದು. ಬಟ್ ಯಾವ ಡೇಟಿಗೆ ಅಂತ ಸ್ಪಷ್ಟವಾಗಿ ಹೇಳಿಲ್ಲ. ಬಟ್ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನೋಡೋಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ, ನಾಲ್ಕು ತಿಂಗಳಿಂದ ಹಣ ಬರೋದಿದೆ. ಸೊ ಈ ರೀತಿಯಾಗಿ ಸರ್ಕಾರ ಡಿಲೇ ಮಾಡ್ತಾ ಇದೆ. ಜನಗಳಿಗೂ ಕೂಡ ತಪ್ಪು ಅಭಿಪ್ರಾಯ ಬಂದೇ ಬರುತ್ತೆ. ಯಾಕಂದರೆ ಇನ್ನು ಮುಂದೆ ಕೊಡಲ್ವೇನೋ, ಕ್ಯಾನ್ಸಲ್ ಆಗೋಗಿದೆ ಅನಿಸುತ್ತೆ, ಅದಕ್ಕೆ ಹಣ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ಈ ರೀತಿಯಾಗಿ ಜನಗಳು ತಿಳ್ಕೊಂಡಿರ್ತಾರೆ. ಅದೇ ನಿಜವಾಗ್ಲೂ ತಪ್ಪಲ್ಲ. ಯಾಕಂದರೆ ಕರೆಕ್ಟು ಟೈಮಿಗೆ ಹಾಕಿದರೆ ಒಂದು ತಿಂಗಳು ಓಕೆ, ಎರಡು ತಿಂಗಳು ಓಕೆ, ಹೀಗೆ ಮೂರು ತಿಂಗಳು ನಾಲ್ಕು ತಿಂಗಳವರೆಗೂ ಡಿಲೇ ಮಾಡ್ತಾ ಬಂದರೆ ಜನಗಳಿಗೆ ಆ ಥರ ಅಭಿಪ್ರಾಯ ಬರೋದು ಸಹಜನೇ. ಸೊ ಹಾಗಾಗಿ ಆದಷ್ಟು ಬೇಗ ಹಣಗಳನ್ನ ಫಲಾನುಭವಿಗಳ ಖಾತೆಗೆ ಹಾಕಿದರೆ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಅಥವಾ ಅಕ್ಕಿ ಹಣ ಕೊಡೋಕ್ಕಾಗಲಿಲ್ಲ ಅಂದರೆ ಹತ್ತು ಕೆ ಜಿ ಅಕ್ಕಿನಾದರೂ ಕೂಡ ಸರ್ಕಾರ ಕೊಡ್ಬೋದು. ಆ ಜನಗಳು ಕೂಡ ಅದನ್ನೇ ಬೇಡ್ತಾ ಇದ್ದಾರೆ, ನಮಗೆ ಹತ್ತು ಕೆ ಜಿ ಅಕ್ಕಿ ಕೊಡಿ ಅಥವಾ ಆಹಾರ ಕಿಟ್ ಕೊಡಿ ಅಂತ ಹೇಳ್ಬಿಟ್ಟು, ನಮಗೆ ದುಡ್ಡು ಬೇಡ ಅಂತ. ಬಟ್ ಸರ್ಕಾರ ಅದು ಯಾವುದಕ್ಕೂ ಕೂಡ ಇನ್ನೂ ಕೂಡ ಒಪ್ಪಿಗೆನ ಕೊಟ್ಟಿಲ್ಲ, ಹಣನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದಾರೆ. ಬಟ್ ಅದು ಕೂಡ ಕರೆಕ್ಟಾಗಿ ಬರ್ತಾ ಇಲ್ಲ. ನೋಡೋಣ, ಈ ತಿಂಗಳಲ್ಲಿ ಒಂದು ಕಂತಿನ ಹಣನಾದರೂ ಕೂಡ ಬಿಡುಗಡೆ ಮಾಡ್ಬೋದು, ಅಥವಾ ಎರಡು ಮೂರು ಕಂತಿನ ಹಣನಾದರೂ ಕೂಡ ಬಿಡುಗಡೆ ಮಾಡ್ಬೋದು. ಅದ್ರ ಬಗ್ಗೆ ಲೇಟೆಸ್ಟಾಗಿ ಅದು ಕೂಡ ಅಪ್ಡೇಟ್ ಬಂದಿಲ್ಲ. ಬಟ್ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಂಥ ದಿನಾಂಕ ಇಂಥ ವಾರ ಅಂತ ಖಂಡಿತವಾಗ್ಲೂ ತಿಳಿಸ್ಕೊಟ್ಟಿಲ್ಲ. ಆ ರೀತಿಯಾಗಿ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣನೂ ಕೂಡ ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ ಅನಿಸುತ್ತೆ, ನೋಡೋಣ. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಹದಿನೈದು ಒಂದಾದರೂ ಕೂಡ ಮುಂದಿನ ತಿಂಗಳಲ್ಲಿ ಹದಿನಾರು ಹದಿನೇಳಾದರೂ ಕೂಡ ಬಿಡುಗಡೆ ಮಾಡಬೇಕು. ಪ್ರತಿ ತಿಂಗಳು ಕೂಡ ಈ ರೀತಿಯಾಗಿ ಎರಡೆರಡು ಕಂತನ್ನ ಬ್ಯಾಲೆನ್ಸ್ ಇಟ್ಕೋತಾ ಬರ್ತಾ ಇದ್ದಾರೆ. ನೋಡೋಣ ಯಾವಾಗ ಎಲ್ಲ ಕಂತನ್ನು ಕ್ಲಿಯರ್ ಮಾಡಿ ಇನ್ನು ಪ್ರತಿ ತಿಂಗಳು ಹಣನ ಕರೆಕ್ಟಾಗಿ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಈ ಒಂದು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ, ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿದರೆ ವಿಡಿಯೋ ಮಾಡೋದಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.